ಸಮಕಾಲೀನ ಕನ್ನಡ ಹರಿದಾಸ ಸಾಹಿತ್ಯದಲ್ಲಿ ರಾಯಚೂರಿನ ಹೆಸರನ್ನು ಅಜರಾಮರ ಮಾಡಿರತಕ್ಕಂಥ, ಯಶೋಕೀರ್ತಿ ಮಾಡಿರತಕ್ಕಂಥ ತಪಸ್ವಿನಿ, ಯಶಸ್ವಿನಿ ಡಾಕ್ಟರ್ ಜಯಲಕ್ಷ್ಮಿ ಮಂಗಳಮೂರ್ತಿ ಅವರು. ಹರಿದಾಸ ಸಾಹಿತ್ಯದ ಬಾನಿನಲ್ಲಿ ಧ್ರುವ ತಾರೆಯಾಗಿರತಕ್ಕಂತಹ ಕೆಲಸವನ್ನು ಮಾಡಿರತಕ್ಕಂಥವ್ರು ಜಯಲಕ್ಷ್ಮಿ ಅವರು. ಕಾಲಕ್ಕೂ ನಿಲ್ಲಬಲ್ಲಂತಹ ಅಪೂರ್ವ ಸಾಹಿತ್ಯವನ್ನ, ಭಕ್ತಿ ಸಾಹಿತ್ಯವನ್ನ ರಾಜ್ಯದ ಲಕ್ಷ ಲಕ್ಷ ಜನರಿಗೆ ಜನಮಾನಸಕ್ಕೆ ತಲುಪಿಸಿರತಕ್ಕಂಥ ಮಹಾನುಭಾವರು ಡಾಕ್ಟರ್ ಜಯಲಕ್ಷ್ಮಿ ಮಂಗಳಮೂರ್ತಿ. ಎಲ್ಲಕ್ಕಿಂತ ದೈವಭಕ್ತಿ, ಧರ್ಮಶ್ರದ್ಧೆ, ರಾಷ್ಟ್ರ ಪ್ರೇಮ ಈ ಮೂರರ ಕಿಚ್ಚನ್ನ ರಾಯಚೂರು ಪ್ರಾಂತ್ಯದ ಉದ್ದಗಲಕ್ಕೂ ಹರಡಿರತಕ್ಕಂಥ, ಕರ್ನಾಟಕದ ಉದ್ದಗಲಕ್ಕೂ ಹರಡಿರತಕ್ಕಂಥ ಯಶೋ ದುಂದುಬಿ ನಮ್ಮ ಡಾಕ್ಟರ್ ಜಯಲಕ್ಷ್ಮಿ ಅವರು. ಅವರು ಬರೆದಿರತಕ್ಕಂಥ ಕೃತಿಗಳಲ್ಲೂ ಕೂಡ ಅದ್ಭುತವಾಗಿರತಕ್ಕಂಥ ಚಿಂತನೆ, ತತ್ವ ವಿವೇಚನೆ, ಮಾರ್ಗದರ್ಶನ ಈ ಮೂರರ ಮುಪ್ಪುರಿ ಅದು. ನಮ್ಮ ಜಯಲಕ್ಷ್ಮಿ ಅಂತಂದ್ರೆ ಸಂಸ್ಕಾರ, ಸಂಸ್ಕೃತಿ, ಸದಾಚಾರ, ಸದ್ವಿಚಾರ, ಸತ್ಕರ್ಮ, ಸದ್ಧರ್ಮಗಳ ರಂಗಸ್ಥಳ ಆಕೆ. ಇಂಥ ಜಯಲಕ್ಷ್ಮಿರವರ ಅಭಿನಂದನಾ ಗ್ರಂಥ ಅಪೂರ್ವ ರೀತಿಯಲ್ಲಿ, ಒಂದು ಗುಣಮಟ್ಟದ ದೃಷ್ಟಿಯಿಂದ, ಎರಡು ಬೃಹತ್ತಾಗಿ ಮಹತ್ತಾಗಿ ಬರ್ತಾ ಇರೋ ದೃಷ್ಟಿಯಿಂದ ಅದ್ಭುತವಾಗಿರತಕ್ಕಂಥ ಗ್ರಂಥ ಆಗ್ತಾ ಇದೆ, ಅಭಿನಂದನಾ ಗ್ರಂಥ ಆಗ್ತಾ ಇದೆ ಜಯದೀಪ್ತಿ. ಇದರ ಲೋಕಾರ್ಪಣೆಯನ್ನ ಹದಿಮೂರನೇ ತಾರೀಕು ಜುಲೈ ಭಾನುವಾರ ರಾಯಚೂರಿನ ವಿಶೇಷವಾಗಿರತಕ್ಕಂತಹ ಕಾರ್ಯಕ್ರಮದಲ್ಲಿ ನೆರವೇರಿಸ್ತಾ ಇದ್ದಾರೆ. ರಾಜ್ಯದ ಸಚಿವರಾಗಿರತಕ್ಕಂಥ ಬೋಸರಾಜುರವರು ಈ ಕಾರ್ಯಕ್ರಮದ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಪ್ರಖ್ಯಾತ ಸಾಹಿತಿಗಳು, ವಿಶ್ರಾಂತ ಉಪಕುಲಪತಿಗಳು ಆಗಿರತಕ್ಕಂಥ ಪ್ರೊಫೆಸರ್ ಮಲ್ಲೇಪುರಂ ವೆಂಕಟೇಶ್ ಅವರು ವಿಶೇಷವಾಗಿರತಕ್ಕಂಥ ಉಪನ್ಯಾಸವನ್ನು ಆ ದಿನ ನಮಗೆಲ್ಲರಿಗೂ ಉಣಬಡಿಸ್ತಾ ಇದ್ದಾರೆ. ಅನೇಕ ಜನ ಗಣ್ಯಾತಿ ಗಣ್ಯರು ಅತಿಥಿಗಳಾಗಿ, ವಿಶೇಷ ಅತಿಥಿಗಳಾಗಿ, ಗಣ್ಯಮಾನ್ಯರಾಗಿ ಅವತ್ತಿನ ದಿನ ಭಾಗವಹಿಸ್ತಾ ಇದ್ದಾರೆ. ಇದೊಂದು ಸಮಾರಂಭ ಅಲ್ಲ, ಸಾಂಸ್ಕೃತಿಕ ಸಮಾರಾಧನ ಇದು. ಇದು ತಾವೆಲ್ಲ ಬರಬೇಕು, ಬಂದು ಅದನ್ನು ಯಶಸ್ಸುಗೊಳಿಸಬೇಕು. ನಿಮಗೆ ಶ್ರೇಯಸ್ಸಾಗುತ್ತೆ. ಯಾರ್ಯಾರು ಈ ಕಾರ್ಯಕ್ರಮದಲ್ಲಿ ಬಂದು ಇದರ ಯಶಸ್ಸಿಗೆ ಭಾಗವಹಿಸ್ತೀರಾ, ನಿಮಗೆ ಶ್ರೇಯಸ್ಸಾಗುತ್ತೆ, ಶುಭವಾಗುತ್ತೆ, ಮಂಗಳವಾಗುತ್ತೆ. ಬನ್ನಿ. ಜಯದೀಪ್ತಿ, ಜಯ ಅಂತಂದ್ರೆ ಜಯಲಕ್ಷ್ಮಿ ಅಂದ್ರೆ ಜಯ ವಿಜಯ ದಿಗ್ವಿಜಯದ ಸಂಗಮದ ರಂಗಸ್ಥಳಕ್ಕೆ. ಅಂಥವರ ಅದ್ಭುತವಾಗಿರತಕ್ಕಂಥ ಅಭಿನಂದನಾ ಗ್ರಂಥದ ಕಾರ್ಯಕ್ರಮಕ್ಕೆ, ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬನ್ನಿ ಅಂತ ಹೃದಯ ತುಂಬಿ ಸ್ವಾಗತಿಸ್ತಾ ಇದ್ದೀನಿ. ಒಳ್ಳೆಯದಾಗಲಿ.